SIDLAGHATTA SAMACHARA ನ್ಯೂಸ್ಗೆ ಸ್ವಾಗತ. ನಾನು ಮಂಜುಳಾ ಕೊಂಡರಾಜನಹಳ್ಳಿ, ಕೋಲಾರ. ರಾಜ್ಯದಲ್ಲಿನ ಕಾಂಗ್ರೆಸ್ ಸರ್ಕಾರಕ್ಕೆ ಜನರ ಹಿತ ಮುಖ್ಯವಲ್ಲ. ಸಿಎಂ ಸಿದ್ದರಾಮಯ್ಯ ಮತ್ತು ಡಿಸಿಎಂ ಡಿಕೆ ಶಿವಕುಮಾರ್ ಅವರಿಬ್ಬರಿಗೂ ಅವರವರ ಕುರ್ಚಿ ಉಳಿಸಿಕೊಳ್ಳುವುದು ಮುಖ್ಯವಾಗಿದೆ ಎಂದು ಮಾಜಿ ಮುಖ್ಯಮಂತ್ರಿ ಡಿವಿ ಸದಾನಂದಗೌಡ ಆರೋಪಿಸಿದರು. ಶಿಡ್ಲಘಟ್ಟ ತಾಲೂಕಿನ ಹಂಡಿಗನಾಳ ಬಳಿ ಇರುವ ಬಾಲಾಜಿ ಕನ್ವೆನ್ಷನ್ ಹಾಲ್ನಲ್ಲಿ ಬಿಜೆಪಿ ಹಾಗೂ ಜೆಡಿಎಸ್ ಪಕ್ಷದ ಮೈತ್ರಿ ಅಭ್ಯರ್ಥಿ ಮಲ್ಲೇಶ್ ಬಾಬು ಪರ ಜೆಡಿಎಸ್ ಮತ್ತು ಬಿಜೆಪಿ ಮುಖಂಡರು ಮತಯಾಚನೆ ನಡೆಸಿದ್ರು. ಮಾಜಿ ಮುಖ್ಯಮಂತ್ರಿ ಸದಾನಂದಗೌಡ ಮಾತನಾಡಿ, ರೈತರ ಬಗ್ಗೆ ಕಾಳಜಿ ಇದ್ದಿದ್ರೆ ಸರಿಯಾದ ಸಮಯಕ್ಕೆ ಬರ ಪರಿಹಾರಕ್ಕಾಗಿ ಕೇಂದ್ರಕ್ಕೆ ಮೊರೆ ಇಡುತ್ತಿದ್ರು, ಇಲ್ಲವೇ ತಮ್ಮ ಬೊಕ್ಕಸದಿಂದ ರೈತರಿಗೆ ಬರ ಪರಿಹಾರದ ಹಣ ನೀಡುತ್ತಿದ್ರು. ಅದು ಬಿಟ್ಟು ಕೇಂದ್ರದತ್ತ ಬೆಟ್ಟು ಮಾಡಿ ರೈತರನ್ನು ದಿಕ್ಕು ತಪ್ಪಿಸುವ ಕೆಲಸ ಮಾಡುತ್ತಿದ್ದಾರೆ ಎಂದು ಆರೋಪಿಸಿದ್ರು. ಈ ಚುನಾವಣೆಯಲ್ಲಿ ಕಾಂಗ್ರೆಸ್ಗೆ ಅಧಿಕಾರದ ಕುರ್ಚಿ ಉಳಿಸಿಕೊಳ್ಳುವುದು ಬಿಟ್ಟು ಬೇರೆ ಯಾವುದೇ ಅಜೆಂಡಾ ಇಲ್ಲವೇ ಇಲ್ಲ. ನಮ್ಮದು ಮೋದಿಯನ್ನು ಮತ್ತೊಮ್ಮೆ ಪ್ರಧಾನಿ ಮಾಡಬೇಕು, ಜಗತ್ತಿನಲ್ಲಿ ನಮ್ಮ ದೇಶವನ್ನು ಮತ್ತೊಮ್ಮೆ ಪ್ರಧಾನಿಯನ್ನಾಗಿ ಮಾಡಬೇಕು, ದೇಶವನ್ನು ಪ್ರಗತಿಯತ್ತ ಕೊಂಡೊಯ್ದು ಜಗತ್ತಿನ ಮುಂಚೂಣಿ ರಾಷ್ಟ್ರವನ್ನಾಗಿಸಬೇಕಿದೆ. ಅದಕ್ಕಾಗಿ ಬಿಜೆಪಿಯನ್ನು ಬೆಂಬಲಿಸಿ ಎಂದು ಮನವಿ ಮಾಡಿದರು.
ಏನಾದರೂ ಒಂದಷ್ಟು ಸೀಟುಗಳು ಬಂದ್ರೆ ನಾನು ಮುಖ್ಯಮಂತ್ರಿ ಆಗ್ತೇನೆ. ಆದ ಕಾರಣ ಈ ಚುನಾವಣೆ ರಾಜ್ಯದ ಹಿತದೃಷ್ಟಿ ಅಥವಾ ದೇಶದ ದೃಷ್ಟಿ ಅಲ್ಲ. ಸಿದ್ದರಾಮಯ್ಯನನ್ನು ಸ್ವಂತ ಕ್ಷೇತ್ರದಲ್ಲಿ ಹೋಗಿ ಕಣ್ಣೀರು ಹಾಕಿ ಹೇಳ್ತಾರೆ, 60,000ಕ್ಕಿಂತ ಕಡಿಮೆ ಲೀಡ್ ಬಂದ್ರೆ ಮುಖ್ಯಮಂತ್ರಿ ಕುರ್ಚಿ ಹೋಗ್ತದೆ ಅಂತ ಹೇಳಿ. ಎಜೆಂಡಾಗಳೇನು ಇವತ್ತು? ಸಿದ್ದರಾಮಯ್ಯ ಎಜೆಂಡಾ ಏನು, ಶಿವಕುಮಾರ್ ಎಜೆಂಡಾ ಏನು? ಅವರ ಕುರ್ಚಿಯ ಉಳಿವಿಗಾಗಿ ಹೋರಾಟ ಮಾಡುವಂತ ಚುನಾವಣೆ ಅಂತ ಹೇಳುವಂತ ಒಂದು ಅತ್ಯಂತ ನಿಕೃಷ್ಟ ರಾಜನೀತಿ ಇವತ್ತು ಕರ್ನಾಟಕದಲ್ಲಿ ಕಾಂಗ್ರೆಸ್ನವರು ನಡೀತಾ ಇರುವಂತದ್ದು ನಾವು ನೋಡ್ತಾ ಇದ್ದೇವೆ. ಸರ್ಕಾರವನ್ನು ಲೂಟಿ ಕೊಳ್ಳೆ ಹೊಡೆದಿದ್ದಾರೆ. ನಾವು ನೋಡ್ತಾ ಇದ್ದೇವೆ, ಕೋಲಾರ ಚಿಕ್ಕಬಳ್ಳಾಪುರ ಒಂದು ರೀತಿಯಲ್ಲಿ ಸ್ವಾಭಿಮಾನದಿಂದ ಬದುಕುವಂತವರ ನಾಡು. ಅವರಿಗೆ ಬೇರೆ ಏನು ಬೇಕಾಗಿಲ್ಲ, ಅವರಿಗೆ ನೀರಾವರಿ, ಅವರಿಗೆ ಕುಡಿಯುವ ನೀರು ಕೊಟ್ಟರೆ ಸಾಕು. ಇವತ್ತು ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ, ಈ ಕೋಲಾರ ಚಿಕ್ಕಬಳ್ಳಾಪುರ ಜನ ಬೆಳೆಸುವಂತ ತರಕಾರಿಗಳು ಇಡೀ ಬ್ಯಾಂಗ್ಳೂರಿನ ಜನ ವಾಸ ಮಾಡಲಿಕ್ಕೆ ಯೋಗ್ಯರಾದನ್ನು ಬೆಳೆಸಿದಂತ ಕೀರ್ತಿ ಅದು ಕೋಲಾರ ಚಿಕ್ಕಬಳ್ಳಾಪುರ ಜನತೆಗಿದೆ ಅಂತ ನಾನು ಭಾವಿಸ್ತಾ ಇದ್ದೇನೆ. ಅವರು ಬೇರೆ ಏನು ಭಿಕ್ಷೆ ಬೇಡ್ತಾ ಇಲ್ಲ, ನಾವು ನಮ್ಮ ಸ್ವಂತಿಕೆಯಿಂದ ದುಡಿತೇವೆ, ನಮಗೆ ಒಳ್ಳೆ ನೀರಾವರಿ ಯೋಜನೆಗಳನ್ನು ಕೊಡಿ ಅಂತ ಹೇಳಿ. ಎತ್ತಿನಹೊಳೆ ನೀರಾವರಿ 2011ರಲ್ಲಿ ನನ್ನ ಕ್ಯಾಬಿನೆಟ್ನಲ್ಲಿ ನಾನು ಅಂದಿನ ದಿನದಲ್ಲಿ 800 ಕೋಟಿ ರೂಪಾಯಿಗಳನ್ನಿಟ್ಟು ಅದನ್ನು ಪ್ರಾರಂಭ ಮಾಡಿದೆ. ಸಿದ್ದರಾಮಯ್ಯ 5 ವರ್ಷ ಈ ರಾಜ್ಯದಲ್ಲಿ ಆಡಳಿತ ಮಾಡಿದರು. ಈ ರಾಜ್ಯದಲ್ಲಿ ಮೊನ್ನೆ ಒಂದು ವರ್ಷದಿಂದ ಆಡಳಿತ ಮಾಡ್ತಾ ಇದ್ದಾರೆ. ಇಲ್ಲಿಗೆ ಬಂದಾಗೆಲ್ಲ ಎತ್ತಿನೊಳೆ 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 ಅಂತ ಹೇಳ್ತಾರೆ.
ಅದರಲ್ಲಿರುವಂತಹ ಅವ್ಯವಹಾರಗಳ ಬಗ್ಗೆ ಈಗಾಗಲೇ ತನಿಖೆ ಆದರೆ ನೂರಾರು ಕೋಟಿಗಳನ್ನು ನುಂಗಿ ನೀರು ಕೊಡುವಂತಹ ಕೆಲಸ ಕಾರ್ಯಗಳನ್ನ ಸಿದ್ದರಾಮಯ್ಯ ಮತ್ತು ಡಿ.ಕೆ. ಶಿವಕುಮಾರ್ ಮಾಡಿದ್ದನ್ನು ನೀವು ಕಂಡಿದ್ದೀರಿ. ಆದ ಕಾರಣ ಅವರ ಎಜೆಂಡಾ ಲೂಟಿ ಹೊಡೆಯುವುದು ಮತ್ತು ಅವರ ಕುರ್ಚಿಯನ್ನು ಉಳಿಸುವುದು. ಭಾರತೀಯ ಜನತಾ ಪಾರ್ಟಿ ಎಜೆಂಡಾ ಈ ದೇಶದ ರಕ್ಷಣೆ ಮಾಡುವುದು, ಈ ರಾಜ್ಯದ ಹಿತಾಸಕ್ತಿಯನ್ನು ಕಾಪಾಡುವುದು, ಈ ದೇಶದ 140 ಕೋಟಿ ಜನ ಕೂಡ ಸ್ವಾಭಿಮಾನದಿಂದ, ಸ್ವಂತಿಕೆಯಿಂದ ಬದುಕುವಂತಹ ಕೆಲಸ ಕಾರ್ಯಗಳನ್ನು ಮಾಡಬೇಕು. ಇದು ನಮ್ಮ ಎಜೆಂಡಾಗಳು, ಇದು ನಮ್ಮ ಎಜೆಂಡಾಗಳು. ಇದಕ್ಕಾಗಿ ಈ ಬಾರಿಯ ಚುನಾವಣೆ ಕರ್ನಾಟಕದ ಪಾಲಿಗೆ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ, ಇದು ಲೋಕಸಭಾ ಚುನಾವಣೆ. ನರೇಂದ್ರ ಮೋದಿ ಅವರಂತೂ 100ಕ್ಕೆ 100 ಈ ದೇಶದ ಪ್ರಧಾನಮಂತ್ರಿ ಆಗ್ತಾರೆ. ಎನ್ಡಿಎ 400ಕ್ಕೂ ಹೆಚ್ಚು ಸೀಟ್ಗಳಲ್ಲಿ ಈ ದೇಶದಲ್ಲಿ ಗೆಲ್ಕೊಂಡು ಬರ್ತಾರೆ. 400ಕ್ಕಿಂತ ಹೆಚ್ಚು. ನಮ್ಮ ಮಿತ್ರರಾದಂಥ ಮಹೇಶ್ ಬಾಬುರವರು ಖಂಡಿತವಾಗಿ ಲೋಕಸಭಾ ಸದಸ್ಯರಾಗ್ತಾರೆ. ಆ ನರೇಂದ್ರ ಮೋದಿ ಅವರನ್ನು ಕೆಲಸ ಮಾಡುವಂತದ್ದಾಗ್ತಾರೆ. ಕಾಂಗ್ರೆಸ್ನವರು ಹೇಳ್ತಾರೆ, ಕೂತ್ಕೊಳ್ಳಿ, ನಿಮಗೆ ಲೋಕಸಭೆಯಲ್ಲಿ ಕುರ್ಚಿ ಸಿಕ್ಕೇ ಸಿಗ್ತದೆ, ಅಲ್ಲಿ ನೀವು ಎದ್ದು ನಿಂತು ಮಾತಾಡಬೇಕು. ಆದ ಕಾರಣ ಇಲ್ಲಿ ತುಂಬಾ ಹೊತ್ತು ನೀವು ನಿಂತುಕೊಳ್ಳೋದು ಬೇಡ, ಕೂತ್ಕೊಳ್ಳಿ. ಈ ಮನುಷ್ಯ ಕೂಡ ನೋಡ್ಲಿಕ್ಕೆ ಹಿಂಗೆ, ಆದ್ರೆ ಲೋಕಸಭೆಯಲ್ಲಿ ಎದ್ದೆದ್ದು ಹಾರಾಟ ಮಾಡಿ ಯಾವ್ದಾದ್ರು ಮಾಡ್ತಾ ಇದ್ದದ್ದು ಮುನಿಸ್ವಾಮಿ ಅವರು. ಅವರ ಜಾಗದಲ್ಲಿ ನೀವು ಕೂತ್ಕೊಂಡಾಗ ಅವರಿಗಿಂತ ಹೆಚ್ಚು ಎದ್ದು ಹಾರಾಟ ಮಾಡಬೇಕಾಗುತ್ತೆ. ಆದ ಕಾರಣ ಸ್ವಲ್ಪ ರೆಸ್ಪೆಕ್ಟ್ ಕೊಡುವಂತ ಕೆಲಸ ಕಾರ್ಯಗಳನ್ನು ಮಾಡಿ. ನಮಗೆ ಪ್ರಾಮುಖ್ಯ ಈ ದೇಶದ ಬಗ್ಗೆ. ಕರ್ನಾಟಕ ರಾಜ್ಯದಲ್ಲಿ ಇಡೀ ರೈತರ ಪರಿಸ್ಥಿತಿ ನೋಡಿ, ಇವತ್ತು ಬರ ಬರ ಬರ. ಕಳೆದ ಒಂದು ವರ್ಷದ ಅವಧಿಯಲ್ಲಿ ಒಂದು ನಯಾ ಪೈಸೆ ಕೂಡ ಬರ ಪರಿಹಾರಕ್ಕೆ ಕೊಡುವಂತ ಕೆಲಸ ಕಾರ್ಯಗಳನ್ನು ಮಾಡಲಿಲ್ಲ. ಸ್ವಾಮಿ, ನಾನು ಮುಖ್ಯಮಂತ್ರಿ ಆಗಿದ್ದಾಗ 124 ತಾಲೂಕು ಬರ ಇತ್ತು ಗೋವಿಂದರಾಜರವರೇ, 124 ತಾಲೂಕು ಬರ ಇತ್ತು. ಸನ್ಮಾನ್ಯ ಯಡಿಯೂರಪ್ಪರು ಮುಖ್ಯಮಂತ್ರಿ ಆಗಿದ್ದಾಗ 130, 134 ಇದರಲ್ಲಿ ತಾಲೂಕುಗಳಲ್ಲಿ ಬರ ಇತ್ತು. ಒಂದು ರಾಜ್ಯದ ಮುಖ್ಯಮಂತ್ರಿ ರೈತರ ಹಿತಾಸಕ್ತಿ ಇರುವಂತಹ ಆಡಳಿತ ಮಾಡುತ್ತಿದ್ರೆ ರಾಜ್ಯದ ಖಜಾನೆಯಿಂದ ಅದಕ್ಕೆ ಬೇಕಾದಂತಹ ಬರ ಪರಿಹಾರವನ್ನು ಬಿಡುಗಡೆ ಮಾಡಬೇಕು. ಆ ನಂತರ ಕೇಂದ್ರದಿಂದ ಬಂದಾಗ ಅದನ್ನು ರೀಇಂಬರ್ಸ್ ಮಾಡುವಂತ ಕೆಲಸ ಕಾರ್ಯಗಳನ್ನು ಮಾಡಬೇಕು. ನಮಗೆ ಗೊತ್ತಿದೆ, ಸಕಾಲಕ್ಕೆ ಇವರು ಕೇಂದ್ರಕ್ಕೆ ತಮ್ಮ ಬರ ಪರಿಹಾರದ ಬೇಡಿಕೆಯನ್ನು ಮಂಡನೆ ಮಾಡಲಿಕ್ಕೆ ಇವರು ಮಾಡಲಿಲ್ಲ. ಯಾವುದೋ ಕಾಲಘಟ್ಟದಲ್ಲಿ ಸರಿಯಾದ ಲೆಕ್ಕಪತ್ರಗಳನ್ನು ಕೊಡಲಿಲ್ಲ. ಕೇಂದ್ರದ ಮೇಲೆ ಗೂಬೆ ಕೂರಿಸುವಂತಹ ಕೆಲಸ ಕಾರ್ಯಗಳನ್ನು ಮಾಡ್ತಾರೆ. ಸ್ವಾಮಿ ಸಿದ್ದರಾಮಯ್ಯವರೇ, ನಿಮಗೆ ತಾಕತ್ತಿದ್ರೆ 14 ಬಜೆಟ್ ಕೊಟ್ಟಂತ ಮುಖ್ಯಮಂತ್ರಿ.
ಶಿಡ್ಲಘಟ್ಟ ಕ್ಷೇತ್ರದ ಶಾಸಕ ಬಿಎನ್ ರವಿಕುಮಾರ್ ಮಾತನಾಡಿ, ಜಗತ್ತಿನಲ್ಲಿ ನಮ್ಮ ದೇಶವು ಎಲ್ಲ ಕ್ಷೇತ್ರಗಳಲ್ಲೂ ಅಭಿವೃದ್ಧಿ ಕಂಡು ಮುಂಚೂಣಿ ಸ್ಥಾನಕ್ಕೇರಲು ನರೇಂದ್ರ ಮೋದಿ ಅವರಂತಹ ನಾಯಕರಿಂದ ಮಾತ್ರ ಸಾಧ್ಯ. ಹಾಗಾಗಿ ಅವರು ಮೂರನೇ ಬಾರಿಗೆ ಅಲ್ಲ, ಅವರು ಇರುವ ತನಕ ಪ್ರಧಾನಿ ಆಗಬೇಕೆಂದು ಬಯಸಿದ್ರು.
ಕುಮಾರಣ್ಣನು ಗೆದ್ದು ಕೇಂದ್ರದಲ್ಲಿ ಮಂತ್ರಿಯಾಗುವುದು ಖಚಿತ. ಅವರೊಂದಿಗೆ ಕೋಲಾರ ಕ್ಷೇತ್ರದ ಮಲ್ಲೇಶ್ ಬಾಬು ಅವರು ಗೆದ್ದು ಸಂಸದರಾಗಿ ಕೋಲಾರದ ಅಭಿವೃದ್ಧಿ ಆಗಬೇಕಿದೆ. ಹಾಗಾಗಿ ಈ ಬಾರಿ ಮೈತ್ರಿ ಅಭ್ಯರ್ಥಿ ಮಲ್ಲೇಶ್ ಬಾಬು ಅವರನ್ನು ಹೆಚ್ಚು ಮತಗಳ ಅಂತರದಿಂದ ಗೆಲ್ಲಿಸಿ ಸಂಸತ್ತಿಗೆ ಕಳುಹಿಸಬೇಕೆಂದು ಮನವಿ ಮಾಡಿದರು.
ಯಾವಾಗಾದ್ರೂ ಇದ್ರೆ ಅದು sidlaghatta ವಿಧಾನಸಭಾ ಕ್ಷೇತ್ರ. ಈ sidlaghatta ವಿಧಾನಸಭಾ ಕ್ಷೇತ್ರದಲ್ಲಿ 11 ಬಾರಿ ಕಾಂಗ್ರೆಸ್ ಪಕ್ಷದ MLAಗಳನ್ನ ಗೆಲ್ಲಿಸಿರ್ತಕ್ಕಂಥ ಇತಿಹಾಸ ಇರ್ತಕ್ಕಂಥ ಕ್ಷೇತ್ರ. ಏನು ಇವತ್ತು ತಾವು ನಿಷ್ಠಾವಂತರು, ಸ್ವಾಭಿಮಾನ ಮತದಾರರು ನನಗೆ ಅಧಿಕಾರ ಕೊಟ್ಟು 11 ತಿಂಗಳಾಗಿದೆ. ಇವತ್ತು ಸರ್ಕಾರದಿಂದ ನಾವು ಲೆಟರ್ ತಗೊಂಡು ನಮ್ಮ ಬಲಿದಾನ ಕೊಟ್ಟೆ ಕೇಳೋದು ಹೋದಾಗ ಅವ್ರು ನಮ್ಗೆ ಕೇಳೋದು, ನೀನು ಕಾಂಗ್ರೆಸ್ ಪಕ್ಷಕ್ಕೆ ಸೇರಿ ನಿನ್ಗೆ ಏನ್ ಬೇಕಾದ್ರೂ ಕೊಡ್ತೀನಿ. ಆದ್ರೆ ಅವ್ರಿಗೆ ಗೊತ್ತಿಲ್ಲ, ಈ ಒಬ್ಬ ಸಾಮಾನ್ಯ ಕಾರ್ಯಕರ್ತರು ದೇವೇಗೌಡರು ಭೇಟಿಯಾಗಿ ಕೊಡ್ತಾರೆ ಅನ್ನೋದು ಅವ್ರಿಗೆ ಗೊತ್ತಿಲ್ಲ. ಅದನ್ನೆಲ್ಲ ನಮ್ಮ ಗಮನದಲ್ಲಿ ಇಟ್ಕೊಂಡು ಇವತ್ತು ಮಲ್ಲೇಶ್ ಬಾಬು ಅವರನ್ನ ಕೋಲಾರ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ಮಾಡಬೇಕಾದ್ರೆ ನಮ್ಮ ವರಿಷ್ಠ ಕುಮಾರಣ್ಣವರು, ದೇವೇಗೌಡರ ಆಶೀರ್ವಾದದಿಂದ ಏನಿವತ್ತು ಈ ಒಂದು ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯನ್ನ ಗೆಲ್ಲಿಸಿ ಈ ಒಂದು ಭಾಗಕ್ಕೆ ಒಂದು ಶಾಶ್ವತವಾಗಿ ನೀರಾವರಿ ತರಬೇಕನ್ನೋ ಒಂದು ಉದ್ದೇಶದಿಂದ ನಾವು ಇವತ್ತು ಈ ಚುನಾವಣೆ ಎದುರಿಸ್ತಾ ಇದ್ದೀವಿ. ಇವತ್ತು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ನಮ್ಮ ವರಿಷ್ಠರಾದ ದೇವೇಗೌಡರು.
ಬಿಜೆಪಿ ಮುಖಂಡ ಸಿಕಲ್ ರಾಮಚಂದ್ರಗೌಡ ಮಾತನಾಡಿ, ಕ್ಷೇತ್ರದ ಮತದಾರರು ಕಾಂಗ್ರೆಸ್ನ ಗ್ಯಾರಂಟಿಗಳಿಗೆ ಒಮ್ಮೆ ಯಾಮಾರಿದ್ದು ಸಾಕಾಗಿದೆ, ಮತ್ತೆ ಮರಳಾಗಬಾರದು. ಈ ಬಗ್ಗೆ ಬಿಜೆಪಿ ಮತ್ತು ಜೆಡಿಎಸ್ನ ಕಾರ್ಯಕರ್ತರು ಪ್ರತಿ ಮನೆ ಮನೆಗೂ ಭೇಟಿ ಮಾಡಿ ಮತದಾರರಿಗೆ ಮನವರಿಕೆ ಮಾಡಿಕೊಡಬೇಕು. ಮಲ್ಲೇಶ್ ಬಾಬು ಮೈತ್ರಿ ಅಭ್ಯರ್ಥಿಯಾಗಿದ್ದು ಅವರಿಗೆ ಹೆಚ್ಚಿನ ಮತಗಳನ್ನು ಹಾಕಿಸಿ ಗೆಲ್ಲಿಸಿ ಸಂಸತ್ತಿಗೆ ಕಳುಹಿಸಿದರೆ ಮಾತ್ರವೇ ಕೋಲಾರ ಸಂಸತ್ ಕ್ಷೇತ್ರದ ಅಭಿವೃದ್ಧಿ ಸಾಧ್ಯವಾಗಲಿದೆ. ಇಲ್ಲವಾದಲ್ಲಿ ಅಭಿವೃದ್ಧಿ ನಿರೀಕ್ಷಿಸಲು ಸಾಧ್ಯವಿಲ್ಲ ಎಂದು ಹೇಳಿದರು.
ನಮ್ಮ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಕಾರ್ಯಾಗಾರ ಮಾಡಿಕೊಂಡು ಹೆಂಗೆ ಮಕ್ಕಳು ಟೋಪಿ ಹಾಕ್ಬೇಕಂತದ್ದು ಚೆನ್ನಾಗಿ ಕಲ್ತ್ಬಿಟ್ಟಿದ್ದಾರೆ. ಈಗಾಗಲೇ ಎಲ್ಲರೂ ಟೋಪಿ ಹಾಕಿಕೊಂಡು ಎಲ್ಲರೂ ನೊಂದು ಸುಣ್ಣಾಗಿದೆ. ಈ ಸರಿ ಏನಾದರೂ ಮೈ ಮತ್ತು ಏನಾದರೂ ಅದೇ ಒಂದು ಗ್ಯಾರಂಟಿಗಳಿಗೆ ಎಲ್ಲ ಸೋತು ತಿರುಗಿ ಏನಾದರೂ ನಂಬಿ ಏನಾದರೂ ಮತ ಕೊಟ್ರೆ ಪ್ರಧಾನಮಂತ್ರಿ ಆಗೋದೊಂದು ನಿಶ್ಚಿತ ಆಗಿದೆ. ಆದ್ರೆ ನಮ್ಗೆ ಯಾರು ಗೌರವ ಇರಲ್ಲ. ಕರ್ನಾಟಕದಲ್ಲಿ ಏನು ಇವತ್ತು ಡೆವಲಪ್ಮೆಂಟ್ ಆಗ್ಬೇಕು, ಡೆವಲಪ್ಮೆಂಟ್ ಆಗ್ಬೇಕಂತ ಹೇಳಿದ್ರೆ ನಮ್ಮ ಕೋಲಾರ ಲೋಕಸಭೆಯಲ್ಲಿ ಇರ್ತಕ್ಕಂಥ ಏನು ನಮ್ಮ ಕುಂದು ಕೊರತೆಗಳಿಗೆ ಹೋಗಿ ನಾಳೆ ಬೆಳಗ್ಗೆ ಮಾತಾಡಬೇಕು ಅಂತ ಹೇಳಿದ್ರೆ ಮಲ್ಲೇಶ್ ಅವರಿಗೆ ನಮ್ಮ ಬಲ ಕೊಡಲಿಲ್ಲ ಅಂತ ಹೇಳಿದ್ರೆ ನಾಳೆ ಬೆಳಗ್ಗೆ ಯಾವುದೇ ಕೆಲಸ ಕಾರ್ಯಗಳಾಗ್ತಕ್ಕಂಥದ್ದು ತೊಂದರೆ ಆಗುತ್ತೆ. ದಯಮಾಡಿ ನೋಡಿ, ನಮ್ಮ sidlaghatta ವಿಧಾನಸಭಾ ಕ್ಷೇತ್ರ ಬೆಂಗಳೂರು ಏರ್ಪೋರ್ಟ್ಗೆ ಬರೀ 25-30 ಕಿಲೋಮೀಟರ್ ದೂರದಲ್ಲೇ ಇರ್ತಕ್ಕಂಥದ್ದು. ಆದ್ರೆ ಎಲ್ಲಾ ಮೂಲಭೂತ ಸೌಕರ್ಯಗಳಿಗೆ ಇವತ್ತು ತೊಂದರೆ ಇದೆ. ನನ್ನ ರವಿಕುಮಾರ್ ಅವರು ಹೇಳ್ತಾ ಇದ್ರು, ಶಾಸಕರಾಗಿ 2 ಕಿಲೋಮೀಟರ್ ದಾರಿ ಕೂಡ ಮಾಡ್ತಾ ರೋಡ್ ಮಾಡಕ್ ಆಗ್ತಾ ಇಲ್ಲ ಅಂತ.
ಇವತ್ತು ಪ್ರಧಾನಮಂತ್ರಿಯವರಿಗೆ ಕಲಾಂ ಅವರ ಕೈನ ಬಲಪಡಿಸಿ ನಮ್ಮ ಬೆಂಗಳೂರು ಅಕ್ಕಪಕ್ಕದಲ್ಲಿರ್ತಕ್ಕಂಥ ಒಂದು ಕೈಗಾರಿಕೆಗಳು, ವಿದ್ಯಾಭ್ಯಾಸಕ್ಕೆ, ಎಲ್ಲ ಕೆಲಸ ಮಾಡೋದಕ್ಕೆ ದೊಡ್ಡ ಮಟ್ಟಕ್ಕೆ ಬೆಂಬಲ ಕೊಟ್ಟಿದ್ದಾರೆ. ಅಂದ್ರೆ ಈ ಶಿಡ್ಲಘಟ್ಟದಲ್ಲಿರ್ತಕ್ಕಂಥ ಎಲ್ಲ ಕುಂದುಕೊರತೆಗಳನ್ನ ನಿವಾರಿಸೋದಕ್ಕೆ ಶಾಸಕರಿಗೂ ಒಂದು ಬಲ ಬರುತ್ತೆ. ಅದೇ ರೀತಿ ಸಂಸದರು ಬಂದು ಕೆಲಸ ಮಾಡೋದಕ್ಕಾಗುತ್ತೆ. ಒಂದು ದಿನ ಮಲ್ಲೇಶ್ ಬಾಬು ಅವರನ್ನ ಧನ್ಯವಾದ ಮಹಿಳೆಯ ಚಿಹ್ನೆಗೆ ನಾವೆಲ್ಲ ಬಿಜೆಪಿ ಆದ್ರೂ ಎಲ್ಲರೂ ಇವತ್ತು ಈ ಸರಿ ನಮ್ಮ ಚಿಹ್ನೆ ಬಂದು NDA ಚಿಹ್ನೆ ಬಂದು ತೆನೆ ಹೊತ್ತ ಮಹಿಳೆ, ಎಲ್ಲರೂ ಆ ಮಹಿಳೆಯರ ಒಂದು ಗುರುತಿಗೆ ಓಟ್ ಹಾಕಕ್ಕೆ ಕೇಳ್ತಕ್ಕಂಥ ಎಲ್ಲ ಕೆಲಸ ಮಾಡ್ಬೇಕಂತ ಹೇಳಿ ತಮ್ಮೆಲ್ಲರನ್ನು.
ಕಾರ್ಯಕ್ರಮದಲ್ಲಿ ಸಂಸದ ಎಸ್ ಮುನಿಸ್ವಾಮಿ, ಎಂಎಲ್ಸಿ ಇಂಚರ ಗೋವಿಂದರಾಜು, ಮಾಜಿ ಶಾಸಕ ಎಂ ರಾಜಣ್ಣ, ಅಭ್ಯರ್ಥಿ ಮಲ್ಲೇಶ್ ಬಾಬು ಅವರ ತಾಯಿ ಮಂಗಮ್ಮ ಮುನಿಸ್ವಾಮಿ ಮಾತನಾಡಿ ಮತಯಾಚಿಸಿದರು.
ನಮಗೆ ನಿಮ್ಮ ಸೇವೆ ಮಾಡಲಿಕ್ಕೆ ಒಂದು ಅವಕಾಶ ಮಾಡ್ತೀರಾ ಅಂತ ಆ ನಂಬಿಕೆ ನನಗಿದೆ. ಏನು ಇವತ್ತು 26ನೇ ತಾರೀಕು ಚುನಾವಣೆ ನಡೆಯಿತು. ಕ್ರಮ ಸಂಖ್ಯೆ 2 ಚಿಹ್ನೆ ತೆನೆ ಹೊತ್ತ ರೈತ ಮಹಿಳೆಗೆ ಓಟ್ ಹಾಕ್ತೀರ, ಅದು ಮಲ್ಲೇಶ್ ಬಾಬುಗಲ್ಲ ಹಾಕ್ತಾ ಇರೋದು. ನಾನು ಆ ಓಟ್ ಹಾಕ್ತಾ ಇರೋದು ನೀವು ಮೋದಿ ಅವರಿಗೆ, ಈ ಭಾರತ ದೇಶದ ಭವಿಷ್ಯಕ್ಕೆ. ದಯವಿಟ್ಟು ಇದು ನೆನಪಿಟ್ಕೊಂಡು, ಯಾಕಂದ್ರೆ ಇದು ಓಟ್ ಹಾಕೋದ ಅದೃಷ್ಟ ನಿಮಗೆ ಮಾತ್ರ ಇದೆ. ಇಡೀ ಪ್ರಪಂಚದಲ್ಲಿ ಮತ್ತೆ ಮೋದಿ ಅವರು ಪ್ರಧಾನಮಂತ್ರಿ ಆಗಬೇಕು ಅಂತ ಆಸೆ ಇಟ್ಕೊಂಡಿದ್ದಾರೆ. ಆದ್ರೆ ಆಸೆ ಈಡೇರಿಸೋದು ಅದು ನಿಮ್ಮ ಕೈಯಲ್ಲಿದೆ. ದಯವಿಟ್ಟು ಒಂದು ಆಶೀರ್ವಾದ ಮಾಡಿ, ತೆನೆ ಹೊತ್ತ ರೈತ ಮಹಿಳೆಗೆ ಓಟ್ ಹಾಕಿ, ಕ್ರಮ ಸಂಖ್ಯೆ 2ಗೆ ಆಶೀರ್ವಾದ ಮಾಡ್ತೀರಾ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಜೆಡಿಎಸ್ ಅಧ್ಯಕ್ಷ ಡಿಬಿ ವೆಂಕಟೇಶ್, ಬಿಜೆಪಿ ಅಧ್ಯಕ್ಷ ಸಿಕಲ್ ಆನಂದಗೌಡ, ಮುಖಂಡರಾದ ಬಂಕ್ ಮುನಿಯಪ್ಪ, ಅಪ್ಪೇಗೌಡನಹಳ್ಳಿ ಲಕ್ಷ್ಮೀನಾರಾಯಣ ರೆಡ್ಡಿ, ಕಂಬದಹಳ್ಳಿ ಸುರೇಂದ್ರಗೌಡ, ಬಿ ನಾರಾಯಣಸ್ವಾಮಿ, ತಾದೂರು ರಘು, ಪಾಪಿರೆಡ್ಡಿ, ಹುಜ್ಗೂರು ರಾಮಯ್ಯ, ಸದಾಶಿವ, ನಂಜಪ್ಪ, ಆರ್ಎ ಉಮೇಶ್, ನರೇಶ್ ಇನ್ನಿತರೆ ಮುಖಂಡರು ಹಾಜರಿದ್ದರು. ವರದಿ ಮಳಮಾಚನಹಳ್ಳಿ ಗೋವರ್ಧನ್.